ಸಾರ್ವಜನಿಕರೇ ಎಚ್ಚರವಾಗಿರಿ, ನಾಳೆ ಯಾವುದೇ ksrtc ಆಗ್ಲಿ BMTC ಬಸ್ಗಳು ರೋಡ್ಗೆ ಇಳಿಯೋದಿಲ್ಲ. ಬಸ್ನ ನೆನ್ಕೊಂಡು ಏನಾದ್ರೂ ನೆಚ್ಕೊಂಡು ನೀವು ಆಚೆ ಬಂದ್ರೆ ಯಾವುದೇ ಕಾರಣಕ್ಕೂ ಬಸ್ಗಳು ಬರೋದಿಲ್ಲ. ನಾಳೆ ಮುಷ್ಕರ ಫಿಕ್ಸ್ ಆಗಿದೆ. ಈ ಒಂದು ರೀತಿಯಾಗಿ ಹೈಕೋರ್ಟ್ ಶಾಕ್ ಅನ್ನ ಕೊಟ್ಟಿತ್ತು. ಏನು ಅಮೃತೇಶ್ ಅವರು, ವಕೀಲ ಅಮೃತೇಶ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಆ ವಿಚಾರಣೆ ಬಳಿಕ ಹೈಕೋರ್ಟ್ ಒಂದಿನ ಮುಂದೂಡುವಂತೆ ಮುಷ್ಕರವನ್ನ ಆದೇಶವನ್ನ ಕೊಟ್ಟಿತ್ತು. ಸೊ ಅದಾದ ನಂತರ ಏನು ಈಗಾಗ್ಲೇ ಬಹಳಷ್ಟು ಸಾರಿಗೆ ನೌಕರರು ಅಸಮಾಧಾನದಿಂದ ಇರುವಂತದ್ದು. ಯಾಕೆಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಎಷ್ಟೇ ಮನವಿಯನ್ನ ಮಾಡ್ಕೊಂಡ್ರು ಕುತ್ಕೊಂಡು ಇವತ್ತು ಏನ್ ಸಭೆಯನ್ನ, ನಿರ್ಣಾಯಕ ಸಭೆ ಕೂಡ ನಡೀತು. ಆ ಸಭೆಯಲ್ಲೂ ಕೂಡ ಬಹಳಷ್ಟು ಹೇಳಿದ್ರು. ಒಂದು ಮೂರು ಬೇಡಿಕೆಗಳನ್ನ ಇಂಪಾರ್ಟೆಂಟ್ ಆಗಿ ಹೇಳಿದ್ರು. ಆ ಮೂರು ಬೇಡಿಕೆಗಳಿಗೂ ರಾಜ್ಯ ಸರ್ಕಾರ ಒಪ್ಪಿಲ್ಲ ಅಂತ ಹೇಳಿದ್ರೆ ನಾವೇನು 38 ತಿಂಗಳು ಅರಿಯರ್ಸ್ ಕೊಡೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿದ್ರು. ಅದಾದ ನಂತರ ಮುಖಂಡರೆಲ್ಲರೂ ಕೂಡ ಸಭೆಯಲ್ಲಿ ಮಧ್ಯಕ್ಕೆ ಎದ್ದು ಬಂದಿದ್ದಾರೆ. ಸೊ ಇದೆಲ್ಲ ಒಂದು ಕಡೆ ಆದ್ರೆ ಈಗ ಏನು ನಾಳೆ ಮುಷ್ಕರ ಇರುತ್ತೋ ಇಲ್ವೋ ಒಂದು ನಿಟ್ಟಿನಲ್ಲಿ ಇತ್ತು. ಬಟ್ ಇದಕ್ಕೆ ಅನಂತ ಸುಬ್ಬರಾವ್ ಅವರೇ ಖುದ್ದು ಮಾತನಾಡಿದ್ದಾರೆ. ನಾಳೆ ಯಾವುದೇ ಕಾರಣಕ್ಕೂ ಕೂಡ ನಾವು ಬಸ್ಗಳನ್ನ ಇಳಿಸೋದಿಲ್ಲ. ಬೆಳಗ್ಗೆ 6 ಗಂಟೆಯಿಂದಲೇ ಯಾವ ಬಸ್ಗಳು ಕೂಡ ಇರೋದಿಲ್ಲ, ಎಲ್ಲ ಕೂಡ ಸ್ಥಗಿತ ಆಗಿರುತ್ತೆ. ಅವ್ರು ಕೂಡ ಹೇಳಿದ್ದಾರೆ, ಬಕೆಟ್ ಹಿಡಿಯೋ ಕೆಲಸವನ್ನ ನೀವು ಮಾಡಬೇಡಿ, ಮುಷ್ಕರವನ್ನ ಯಶಸ್ವಿಯಾಗಿ ಮಾಡೋಣ, ಯಾರು ಕೂಡ ಗಲಾಟೆ ಗದ್ದಲವನ್ನ ಮಾಡ್ಕೋಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ನಾವು ಶಾಂತಿಯುತವಾಗಿ ಮುಷ್ಕರ ಮಾಡೋಣ ಅಂತ ಸುಬ್ಬರಾವ್ ಅವರು ಹೇಳಿರುವಂತದ್ದು. ಇನ್ನು ಪ್ರಯಾಣಿಕರು ಸಹಕರಿಸುವಂತೆ ಕೂಡ ಅವರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಏನ್ ಮಾಡ್ತಾರೆ ಮುಷ್ಕರ ಅಂತ ಹೇಳಿದ್ರೆ ರಸ್ತೆಗಿಳಿದು ಹೋರಾಟ ಮಾಡುವಂಥದ್ದು ಮತ್ತೊಂದಲ್ಲ. ಅವರು ಕೂಡ ಹೇಳಿದ್ದಾರೆ, ಅವ್ರವ್ರ ಮನೆಯಲ್ಲೇ ಅವ್ರವ್ರೇ ಏನು ಇರ್ತಾರೆ ನೌಕರರು, ಅವ್ರ ಮನೇಲಿ ಇರ್ತಾರೆ ಅಷ್ಟೇನೆ. ಯಾವುದೇ ಬಸ್ಗಳಾಗ್ಲಿ ಇನ್ನೊಂದಾಗ್ಲಿ ಚಾಲ್ತಿಯಲ್ಲಿ ಇರೋದಿಲ್ಲ. ಅಂದ್ರೆ ಸರ್ಕಾರಿ ಬಸ್ಗಳೇನಿದೆ ಅದು ಯಾವುದು ಕೂಡ ಇರೋದಿಲ್ಲ. ಸೊ ಫಿಕ್ಸ್ ಆಗಿದೆ, ನಾಳೆ ಮುಷ್ಕರ ಇರುತ್ತೆ, ಯಾವುದೇ ಬಸ್ಗಳು ರೋಡ್ಗೆ ಇಳಿಯೋದಿಲ್ಲ ಅಂತ ಈಗಾಗ್ಲೇ ಅನಂತ ಸುಬ್ಬುರಾವ್ ಅವರು ಖುದ್ದು ಹೇಳ್ಬಿಟ್ಟಿದ್ದಾರೆ. ಸೊ ನಾಳೆ ಏನಾದ್ರೂ ನೀವು ಸಾರ್ವಜನಿಕರ ಆಚೆ ಹೋಗ್ಬೇಕಂತ ಹೇಳಿದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ, ಬಸ್ಗಳನ್ನ ನಂಬ್ಕೊಂಡು ಆಚೆ ಬರುವಂತದ್ದು, ಆಮೇಲೆ bus ಇಲ್ಲ ಅಂತ ಪರದಾಡುವಂಥದ್ದು ಈಗೆಲ್ಲ ಮಾಡಬೇಡಿ. ಸೊ ಈಗ ಏನು ಮುಷ್ಕರವನ್ನ ಮಾಡ್ತಾ ಇದೆ, ಇದಾದ ನಂತರ ಆದ್ರೂ ಸರ್ಕಾರ ಏನಾದ್ರೂ ಕ್ರಮವನ್ನ ಕೈಗೊಳ್ಳುತ್ತಾ, ನಾಳೆ ಯಾವ ರೀತಿಯಾಗಿ ಮುಷ್ಕರ ಇರುತ್ತೆ, ಸೊ ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.